ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. Mysuru Dasara ಎಷ್ಟೊಂದು ಸುಂದರ, ಹಾಗೆ ನೋಡಿ ನೋಡ್ತಾ ದಸರಾಗೆ ದಿನಗಣನೆ ಪ್ರಾರಂಭ ಆಗೋಗಿದೆ. ಇನ್ನು ನಾವು ಕಾಯ್ತಾ ಇರುವಂಥ ಒಂದು ಕ್ಷಣ ಅಂಬಾರಿಯನ್ನು, ನಮ್ಮ ತಾಯಿ ಚಾಮುಂಡೇಶ್ವರಿಯನ್ನು ಕೂತಿರುವಂಥ ಅಂಬಾರಿಯನ್ನು ಹೊರುವಂಥದ್ದು. ಇನ್ನು ಅಭಿಮನ್ಯು ಅಂಬಾರಿಯನ್ನು ಹೊರ್ತಾನೆ ಅಂತ ಗೊತ್ತು, ಆದರೆ ಇದರಿಂದ ಬಹಳಷ್ಟು ಒಂದು ಪ್ರೊಸೀಜರ್ಸ್ಗಳಿರುತ್ತೆ. ಅಂದರೆ ಅದರ ಒಂದು ಪ್ರಿಪ್ರೇಷನ್, ಪ್ರೊಸೀಜರ್ ಅನ್ನೋದಕ್ಕಿಂತ ಪ್ರಿಪ್ರೇಷನ್ ಬಹಳಷ್ಟು ಇರುತ್ತೆ. ಸೊ ಈಗ ನೀವು ನೋಡ್ತಾ ಇದ್ದೀರಾ, ನನ್ನ ಹಿಂದೆ ಇಲಾಖೆಯ ಸಿಬ್ಬಂದಿ ವರ್ಗದವರು ಒಂದು ದಾರವನ್ನು ಸಿದ್ಧಪಡಿಸ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಾವು ಏನಿದು, ಯಾವ ರೀತಿ ಈ ದಾರ ಸಿದ್ಧಪಡಿಸುವಂಥದ್ದು ಅಂತ ತಿಳ್ಕೊಂಡಾಗ, ಇದು ಒಂದು ಸೆಣಬು ಅನ್ನುವಂಥ ಒಂದು ಮರ ಇರುತ್ತೆ. ಅದರ ಕಡ್ಡಿಗಳನ್ನೆಲ್ಲ ಕುಯ್ದು ಅದನ್ನು ಏನೋ ನೀರಿನಲ್ಲಿ, ಅಂದರೆ ಕೆರೆಗಳು, ಅಲ್ಲಿ ಸ್ಥಳೀಯ ಜಾಗಗಳೇನಿರುತ್ತೆ, ನೀರೇನಿರುತ್ತೆ, ಅಲ್ಲಿ ಇದನ್ನು ಕಿತ್ತು ಕಿತ್ತು ನೀರಿನಲ್ಲಿ ಉನಿ ಹಾಕ್ಬಿಡ್ತಾರೆ. ಆಲ್ಮೋಸ್ಟ್ ಸರಿಸುಮಾರು ಒಂದು ವಾರದ ತನಕ ನೀರಿನಲ್ಲೇ ನೆಂದಿರುವಂಥ ಈ ಒಂದು ಸೆಣಬಿನ ಒಂದು ಕಡ್ಡಿಗಳೇನಿರುತ್ತೆ ಅದು ಚೆನ್ನಾಗಿ ಕೊಳೆತು ಒಂದು ಹದಕ್ಕೆ ಬಂದಿರುತ್ತೆ. ಕೊಳೆತ ಬಳಿಕ ಅದನ್ನು ಚೆನ್ನಾಗಿ ಬಡಿದ್ರೆ ನಮಗೆ ಏನಾಗುತ್ತೆ ಅಂತಂದರೆ ಆ ಕಡ್ಡಿಯಲ್ಲಿ ಇರುವಂಥ ಬೇರೆ ಅಂಶಗಳೆಲ್ಲನೂ ಸಪ್ರೇಟಾಗಿ ಈ ಒಂದು ದಾರ ಥರ, ನಾರ್ ಥರ ಹೀಗೆ ಸಿಗ್ತಾ ಹೋಗುತ್ತೆ. ಸೊ ಇದನ್ನು ಕಂಪ್ಲೀಟು ಇಲ್ಲಿ ಒಂದು ಎರಡು ಅಂತಲ್ಲ, ಬಹಳಷ್ಟು ಅದನ್ನು ಸೇರಿಸಿ ಸೇರಿಸಿ ಜೋಡಣೆ ಮಾಡಿ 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 ತುಂಬ ಬಿಗಿಯಾಗಿ ಒಂದು ಹಗ್ಗವನ್ನು ತಯಾರಿ ಮಾಡ್ತಾರೆ. ಸೊ ನಾವು ಈ ಹಗ್ಗ ನೋಡ್ತಾ ಇದ್ದೀರಾ, ಎಷ್ಟು ನ್ಯಾಚುರಲ್ ಆಗಿರುವಂಥ ಗಿಡದ ಸೆಣಬಿನ ಒಂದು ಗಿಡದಿಂದ ತಂದಂಥ ಒಂದು ಹಗ್ಗವಾಗಿರುತ್ತೆ. ಇನ್ನು ಈ ಹಗ್ಗ ಏನೇನಕ್ಕೆಲ್ಲ ಉಪಯೋಗ ಆಗುತ್ತೆ? ಹೌದು, ಮೊದಲಿಗೆ ನಾವು ಆನೆಗಳನ್ನು ಹಿಡಿಯುವಂಥ ಕಾರ್ಯಾಚರಣೆಗಳೇನಿದೆ ಅಲ್ಲಿ ಹೋಗಬೇಕಾದ್ರೆ ಒಂದು ಆನೆಗಳನ್ನು ಹಿಡಿಬೇಕು ಅಂತಂದಾಗ ಹಿಡಿದ ಬಳಿಕ ಆನೆಗಳನ್ನು ಕಟ್ಟಿ ಹಾಕುವಂಥದ್ದು, ಅದನ್ನು ಕಟ್ಟಿ ಒಂದು ಕಡೆ ಇಡಬೇಕಂದ್ರೆ ಆನೆಗಳನ್ನು ಹಿಡಿಯೋಕ್ಕೆ ಶಕ್ತಿ ಇರುವಂಥ ಒಂದು ಹಗ್ಗ ತುಂಬ ಮುಖ್ಯ ಆಗುತ್ತೆ. ಸೊ ಅಷ್ಟು ಗಟ್ಟಿಯಾದ ಹಗ್ಗ ಇದಾಗಿರುತ್ತೆ. ಇನ್ನು ಅದರ ಜೊತೆಯಲ್ಲಿ ಆನೆಗಳನ್ನು ಕಟ್ಟಿ ಹಾಕೋಬೇಕಾಗಿರ್ಬೋದು. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಅಂಬಾರಿಯನ್ನು ಕಟ್ಟುವಂಥ ದಿನಗಳಲ್ಲಿ ಅಂಬಾರಿಯನ್ನು ಕಟ್ಟಬೇಕಾದ್ರೆ ಗಾದಿ ನಮ್ದವನ್ನೆಲ್ಲ ಹಾಕಿ ಒಂದು ಹಗ್ಗವನ್ನೆಲ್ಲ ರೀತಿ ಬಳಕೆ ಮಾಡ್ತಾರಲ್ಲ, ಅದೇ ಈ ಹಗ್ಗ, ಈ ಸೆಣಬಿನಿಂದ ಮಾಡಿರುವಂಥ ಹಗ್ಗ. ಸೊ ಇದು ಯಾವುದೇ ಥರ ಆರ್ಟಿಫಿಷಿಯಲ್ ಹಗ್ಗವನ್ನು ತರಲ್ಲ, ಇಲ್ಲಿ ಇದನ್ನು ಈ ಮುಂಚೆನೇ ತಯಾರಿಯನ್ನು ಮಾಡ್ಕೋತಾರೆ. ಸೊ ಇಲ್ಲಿ ಸಿಬ್ಬಂದಿ ವರ್ಗದವ್ರಿಗೆಲ್ಲ ಇದರದ್ದು ಪ್ರಾಕ್ಟೀಸ್ ಇರುತ್ತೆ, ಯಾವ ರೀತಿ ಮಾಡಬೇಕು ಅಂತ. ನೋಡ್ತಾ ಇದ್ದೀರಾ, ಅವರ ದೇಹದ ಅಷ್ಟೂ ಶಕ್ತಿಯನ್ನು ಬಳಸ್ತಾ ಇದ್ದಾರೆ ಅವರು ಈ ಸೆಣಬಿನ ಒಂದು ಹಗ್ಗವನ್ನು ತಯಾರಿ ಮಾಡೋದಕ್ಕೆ. ಸೊ ಒಂದು ಬದಿಯಲ್ಲಿ ಅದನ್ನು ಕಟ್ಕೊಂಡು ಇನ್ನೊಂದು ಬದಿಯಿಂದ ಅದನ್ನು ಎಣೆದು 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 ಗಟ್ಟಿಯಾಗಿ ಮಾಡ್ತಾ ಇದ್ದಾರೆ. ಅದು ಎಷ್ಟು ಗಟ್ಟಿ ಇರುತ್ತೆ ಅಂತಂದರೆ ಬಹುಶಃ ಆನೆ ಕೂಡ ಈ ಒಂದು ಇದನ್ನು ಎಳೆಯೋಕ್ಕಾಗಲ್ವೇನೋ ಅಷ್ಟು ಗಟ್ಟಿಯಾಗಿ ಇದನ್ನು ರೆಡಿ ಮಾಡ್ತಾ ಇದ್ದಾರೆ. ಸೊ ಇದನ್ನು ಏನಂತಂದರೆ ಸಿಕ್ಕ ಬರದೆ ಬರದೇ ಇರೋ ಥರ, ಅದೇ ಅಂದರೆ ಸೊಕ್ಕಾಗದೇ ಇರೋ ಥರ ಅದನ್ನು ನೀಟಾಗಿ ಸಲೀಸಾಗಿ ಮಾಡಿಕೊಂಡು ಮಾಡುವಂಥದ್ದು. ಸೊ ನೋಡಿದ್ರೆ ನಮಗೆ ಅನಿಸುತ್ತೆ ಇದು ಏನಪ್ಪ ಇದರಲ್ಲಿ ಇಷ್ಟು ಗಟ್ಟಿಗೆ ಮಾಡಬಹುದಾ ಅಂತ. ಆದರೆ ಅದನ್ನು ಎಣದ ಮೇಲೆ ಗೊತ್ತಾಗ್ತಾ ಇದೆ. ಒಂದು ಒಂದು ಗಾತ್ರ ಏನಿದೆ ನೋಡ್ತಾ ಇದ್ದೀರಾ, ಒಂದು ಸ್ವಲ್ಪ ಸಣ್ಣ ಗಾತ್ರದಲ್ಲಿ ಒಂದು ಹಗ್ಗವನ್ನು ಮಾಡ್ತಾ ಇದ್ದಾರೆ, ದಪ್ಪ ಗಾತ್ರದಲ್ಲಿ ಒಂದು ಹಗ್ಗವನ್ನು ಮಾಡ್ತಾ ಇದ್ದಾರೆ. ನೋಡಿ, ಬಿಡುವಿನ ಸಮಯದಲ್ಲಿ ನಮ್ಮ ಮಾವುತ ಕಬಡ್ಡಿಗಳು ಅಥವಾ ಅದರ ಸಿಬ್ಬಂದಿ ವರ್ಗದವರು, ಅರಣ್ಯ ಇಲಾಖೆಯವರೆಲ್ಲ ಸೇರಿ ಇಂಥ ಒಂದು ದಾರವನ್ನು ರೆಡಿ ಮಾಡುವಂಥದ್ದು. ಇದನ್ನೇ ನಿಮ್ ನಾನು ನಿಮಗೆ ಸ್ಟಾರ್ಟಿಂಗ್ ಎಣಿಬೇಕಾದ್ರೆ ತೋರಿಸ್ತೆ ಯಾವ ಥರ ಅಂತ. ಈ ಥರ ಒಂದೊಂದು ಎಣೆಗಳನ್ನು ಮಾಡ್ಕೋತಾ ಇದ್ರು. ಈಗ ಸರಿಸುಮಾರು ಆ ಥರದ ಮೂರು ಹಗ್ಗ ಮಾಡಿದ್ದಾರೆ. ಅಂದರೆ ಒಂದೊಂದರಲ್ಲಿ ಎರಡೆರಡು ಸೇರಿಸಿ ಜಾಯಿಂಟ್ ಆಗಿರುವಂಥ ಹಗ್ಗ. ಸೊ ಈ ಮೂರು ಹಗ್ಗ ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆ. ಸೊ ಯಾವ ಥರ ಅದು ಆಲ್ಮೋಸ್ಟ್ ಅಷ್ಟು ದೂರದ ತನಕ ಅವರು ಫುಲ್ಲು ಟೈಟಾಗಿ ರೆಡಿ ಮಾಡಿಕೊಂಡು ತದನಂತರ ಈ ಮೂರು ಹಗ್ಗವನ್ನು ಒಂದು ಹಗ್ಗವಾಗಿ ಪರಿಗಮ್ ಏನು ಕನ್ವರ್ಟ್ ಮಾಡ್ತಾರೆ. ಸೊ ಈ ಒಂದು ಮೂರು ಜಾಯಿಂಟ್ಸ್ ಏನಿದೆ ಅದನ್ನಷ್ಟನ್ನು ಪೂರ್ತಿ ಮತ್ತೆ ತಿರ್ಗಾ ಎಣೆಯೋಕ್ಕೆ ಶುರು ಮಾಡ್ತಾರೆ. ಎಣೆದು ಫುಲ್ಲು ಟೈಟಾಗಿ ಒಂದು ಹಗ್ಗ ರೆಡಿ ಮಾಡ್ತಾರೆ. ಆ್ಯಂಡ್ ನಾನು ಈ ಮುಂಚೆ ಹೇಳಿದಾಗೆ ಇದು ತುಂಬ ಟೈಟಾಗಿರುತ್ತಂತೆ. ಹೇಗೆ ಅಂತಂದರೆ, ನಾವಿಲ್ಲಿ ಕೇಳ್ತಾ ಇದ್ವಿ ಅವ್ರಿಗೆ, ನಾರ್ಮಲಿ ಬಟ್ಟೆ ದಾರನೋ ನೈಲಾನ್ ದಾರನೋ ಏನು ಬರುತ್ತೆ ಅಥವಾ ಆ ಹಗ್ಗಗಳೇನು ಬರುತ್ತೆ ಅದಕ್ಕಿಂತ ಅತಿ ಗಟ್ಟುಮುಟ್ಟಾಗಿ ಈ ಹಗ್ಗ ತಯಾರಾಗುತ್ತೆ ಅನ್ನುವಂಥದ್ದು. ಇದನ್ನು ಕಾರ್ಯಾಚರಣೆಗೆ ಹೋಗೋ ಸಮಯದಲ್ಲಿ ಅಲ್ಲಿ ಆನೆಗಳನ್ನು ಹಿಡಿಯೋಕ್ಕಾಗಿರ್ಬೋದು ಅಥವಾ ಬೇರೆ ಆನೆಗಳನ್ನು ಕಟ್ಟಲಿಕ್ಕಾಗಿರ್ಬೋದು, ಅಂಥ ಸಂದರ್ಭದಲ್ಲಿ ಇದನ್ನು ಬಳಕೆ ಮಾಡ್ತಾರೆ. ಇನ್ನು ಗಾದಿ ನಮ್ದವನ್ನು ಪ್ರಿಪೇರ್ ಮಾಡ್ಬೇಕಾದ್ರೆ ಅದಕ್ಕೆ ಸ್ವಲ್ಪ ಸುಮಾರಾಗಿ ಸಣ್ಣ ಒಂದು ಹಗ್ಗವನ್ನು ರೆಡಿ ಮಾಡ್ಕೋತಾರೆ. ಅಂದರೆ ಸೇಮ್ ಸೆಣಬನ್ನು ಯೂಸ್ ಮಾಡಿಕೊಂಡು ಇಷ್ಟು ಗಟ್ಟಿಯಾದಂಥ ಹಗ್ಗ ಮಾಡ್ಕೊಳ್ಳಲ್ಲ. ಇಲ್ಲಿ ನಾವು ನೋಡ್ಬೋದು. ಸೊ ಈ ಒಂದು ಹಗ್ಗದ ಒಂದು ಪ್ರಮಾಣ ನೋಡ್ತಾ ಇದ್ದೀರಾ ನೋಡಿ, ಇಷ್ಟು ಅದೇ ಸೆಣಬಿನಿಂದ ರೆಡಿ ಮಾಡಿರುವಂಥದ್ದು. ಸೊ ಇದನ್ನು ಆನೆಗಳಿಗೆ ಇಲ್ಲಿ ಗಾದಿ ನಮ್ದವನ್ನು ಕಟ್ಟಲಿಕ್ಕೆ ಬಳಕೆ ಮಾಡುವಂಥದ್ದು. ಸೊ ಇದು ಆಲ್ಮೋಸ್ಟ್ ಅದರಲ್ಲಿ ಏನು ಒಂದು ಒಂದು ಪೀಸ್ ಹಗ್ಗ ಇದೆಯಲ್ಲ, ಅದರಲ್ಲಿ ಇದು ಅರ್ಧ ಭಾಗ ಇದೆ. ಅದು ಅದನ್ನು ತಿರ್ಗಾ ಎರಡೆರಡು ಎರಡೆರಡು ಮಾಡಿ ರೆಡಿ ಮಾಡಿಟ್ಟಿದ್ದಾರೆ. ಇದರಿಂದ ಒಂದು ಆನೆಗಳಿಗೆ ಹರ್ಟ್ ಆಗಲ್ಲ, ಮತ್ತು ಗ್ರಿಪ್ ಚೆನ್ನಾಗಿರುತ್ತಂತೆ, ಕಟ್ಟಲಿಕ್ಕೆ ಗ್ರಿಪ್ ತುಂಬ ಚೆನ್ನಾಗಿರುತ್ತಂತೆ. ಸೊ ಈಗ ಎಲ್ಲ ಸೇರಿ ಆಲ್ಮೋಸ್ಟು ಅಷ್ಟು ಉದ್ದ ತನಕ ಕಡೆಯ ತನಕ ರೆಡಿ ಮಾಡಿದಂಥ ಹಗ್ಗನ ಫೈನಲ್ ಪ್ರಿಪ್ರೇಷನ್ ಫೈನಲ್ ಪ್ರಿಪ್ರೇಷನಲ್ಲಿ ರೆಡಿ ಆಗುತ್ತೆ. ಇದೆಲ್ಲವೂ ಸೇರಿ ತ್ರೀ ಲೇಯರ್ಸನ್ನು ಒಂದು ಹಗ್ಗವಾಗಿ ಮಾಡುವಂಥದ್ದು. ಸೊ ನೋಡಿದ್ರಲ್ಲ, ಅರಮನೆಯಲ್ಲಿ ಮಾವುತ ಕವಾಡಿಗಳು ಬರೀ ಆನೆಯನ್ನು ನೋಡ್ಕೊಳ್ಳೋದು ಮಾತ್ರ ಅಲ್ಲ, ಆನೆಗಳ ಒಂದು ಕೇರ್ ಟೇಕಿಂಗ್ ಮಾತ್ರ ಅಲ್ಲ, ಇಂಥ ಬೇರೆ ಬೇರೆ ಕೆಲಸಗಳಲ್ಲೂ ಕೂಡ ಅವರು ಬೆಳಗಿಂದ ಸಂಜೆ ತನಕ ಇರ್ತಾರಲ್ಲ, ಅದರಲ್ಲಿ ಕೂಡ ಇವರು ಮಗ್ನರಾಗಿರ್ತಾರೆ. ಸೊ ಇದು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಅಥವಾ ಈ ವಿಚಾರ ನಿಮಗೆ ಗೊತ್ತಿರಲಿಲ್ಲ ಅಂತಂದರೆ ಬಹುಶಃ ಈ ವಿಚಾರದಿಂದ ಈ ಒಂದು ವಿಡಿಯೋಯಿಂದ ನೀವು ಈ ವಿಚಾರ ತಿಳ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನು ಹೆಚ್ಚೆಚ್ಚಿನ ದಸರಾ ಅಪ್ಡೇಟ್ಸ್ಗಳನ್ನು M C Vijay Kousalya YouTube ಚಾನಲ್ನಿಂದ ಪಡ್ಕೋಬೋದು. ಹಾಗೆ ಮತ್ತಷ್ಟು ವೀಡಿಯೋಗಳು ನಿಮಗೋಸ್ಕರ ಬರುತ್ತೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ M C Vijay Kousalya YouTube channel. And this is M C Vijay Kousalya signing off. ನಮಸ್ಕಾರ.